Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಮೂರನೇ ದಿನ ನಮ್ಮ ಮನೆಯವರು ಮಾಲೆ ಹಾಕ್ಬಿಟ್ಟು ಇವತ್ತು ಶಬರಿಮಲೆ ಯಾತ್ರೆ ಮಾಡುವಂಥ ದಿನ ಆಗಿರುತ್ತೆ. ಇನ್ನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಾರಿ, ಬೆಳಗ್ಗೆ ಅನ್ನೋದಕ್ಕಿಂತಲೂ ಬೆಳಗಿನ ಜಾವ ನಾಲ್ಕುವರೆಗೆ ಎದ್ದಿದ್ದು. ಇವ ಇನ್ನು ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ನೋಡ್ತಾ ಇರ್ಬೋದು, ಹತ್ತತ್ರ ಬೆಳಕು ಕರೀತಾ ಬಂತು. ಹಾಗಾಗಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಹೂವು ಎಲ್ಲ ಕಿತ್ಕೊಂಡು ಬಂದು ಮುಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಶಾವಂತಿಗೆ ಹೂವು ರೆಡ್ಡು ಮತ್ತು ಯೆಲ್ಲೋ ಕಲರು ತುಂಬ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ನಮ್ಮ ಅಕ್ಕರ ಹೊಲದಲ್ಲಿ ಕಿತ್ಕೊಂಡು ಬಂದಿರೋಂಥ ಹೂವು. ಇನ್ನು ಮಧುರ ವೇದು ಪಾಪು ಮಲಗಿದ್ದಾರೆ. ಇನ್ನು ಬೆಳಗ್ಗೆ ಇನ್ನು ಎದ್ದ ತಕ್ಷಣ ಏನು ಟೀ ಕಾಫಿ ಏನೂ ಕುಡಿಯೋಲ್ಲ. ನಂದು ಸ್ನಾನ ಪೂಜೆ ಎಲ್ಲ ಮುಗಿಯೋವರೆಗೂ ಪ್ರತಿ ವರ್ಷವೂ ಇಷ್ಟೇ, ಪೂಜೆ ಮುಗಿದ ಮೇಲೇ ಟೀ ಕಾಫಿ ಎಲ್ಲ ಕುಡಿದ್ಬಿಟ್ಟು ಅದಾದ ನಂತರ ತಿಂಡಿ ಊಟ ಎಲ್ಲ. ಈ ವರ್ಷವೂ ಕೂಡ ಅಷ್ಟೇ. ಹೋದ ವರ್ಷದಲ್ಲಿ ಸ್ವಲ್ಪ ಒಂದು ಒಂಬತ್ತು ದಿನನೋ ಇಪ್ಪತ್ತೊಂದು ದಿನನೋ ಹಾಕಿದ್ರು ಅನಿಸುತ್ತೆ, ನನಗೆ ಸರಿಯಾಗಿ ನೆನಪಿಲ್ಲ. ವಿಡಿಯೋ ನೋಡ್ಕೊಂಡು ಬನ್ನಿ ಹೋದ ವರ್ಷ ವಿಡಿಯೋಗಳನ್ನು, ಅಲ್ಲಿದು ಕೂಡ ಚೆನ್ನಾಗಿದೆ ವಿಡಿಯೋಗಳು ಅಂತ ಹೇಳ್ತಾ, ಇವಾಗ ಮಧುರಾನ ಮಲಗಿರೋಳನ್ನ ಎಬ್ಬರಿಸ್ಬೇಕೋ ಬಿಡಬೇಕೋ ಅನ್ನೋ ಟೆನ್ಷನ್ನಲ್ಲಿ ಕೆಲಸಗಳೆಲ್ಲ ಮಾಡಿ ಅದಾದ ನಂತರ ಸ್ನಾನ ಪೂಜೆ ಎಲ್ಲ ಮುಗೀತು. ವೇದು ಪಾಪು ಮಲಗಲಿ ಇನ್ನೂ ಸ್ವಲ್ಪ ಹೊತ್ತು, ಚಳಿ ಬೇರೆ ಇತ್ತಲ್ಲ ಹಾಗಾಗಿ. ಇನ್ನು ನಮ್ಮ ಸ್ವಾಮಿಯರು ಅವ್ರ ಫ್ರೆಂಡನ್ನ ಬಿಟ್ಟು ಅವರು ಬಂದಿದ್ದಾರೆ. ಊರಿಗೆ ಹೋದ ಅಣ್ಣ ಅವರು, ಅವ್ರ ಅಣ್ಣ ಸ್ವಾಮಿ ಅವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನು ಹೂವಿನಾರ ಎಲ್ಲ ನೈಟೇನೆ ತಂದಿಟ್ಕೊಂಡಿದ್ರು, ಬೆಳಗ್ಗೆ ತೋರಿಸಿದ್ದೆ ಅನಿಸುತ್ತೆ ನಿಮಗೆ. ಅದಾದಮೇಲೆ ನಮ್ಮ ಮಗ ಸ್ವಾಮಿ ಕೂಡ ಬಂದಿದ್ದಾರೆ, ಅಂದರೆ ನಮ್ಮ ಮಾವನ ಮಗ. ಇವಾಗ ಒಟ್ಟು ಕಾರಲ್ಲಿ ನಾಲ್ಕು ಜನ ಹೋಗ್ತಾ ಇರೋದು. ನಮ್ಮ ಮನೆಯವ್ರ ಫ್ರೆಂಡು ಆ ಸ್ವಾಮಿ, ಅದಾದಮೇಲೆ ನಮ್ಮ ಮಾವ ಸ್ವಾಮಿ, ಅದಾದಮೇಲೆ ನಮ್ಮ ಮಗ ಸ್ವಾಮಿ, ನಾಲ್ಕು ಜನ ಹೋಗ್ತಾ ಇದ್ದಾರೆ. ಹಾಗಾಗಿ ಕಾರೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನೈಟಿನೇ ಮಾಡಬೇಕಾಗಿತ್ತು, ಬಟ್ ಮಾಡಿಲ್ಲ ಅವರು. ಇವತ್ತು ಬಂದುಬಿಟ್ಟು ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಾಮಿಯವ್ರು ಬಂದುಬಿಟ್ಟು ಇರುಮುಡಿ ಕಟ್ಟೋದಕ್ಕೂ ಕಟ್ಟಿದ ಮೇಲೇ ಊಟ ಮಾಡೋ ಅಂಥದ್ದು, ನಮಗೂ ಮಾಡು ಅಂತ ಹೇಳಿದರು. ಹಂಗಾಗಿ ಅವ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. ನೋಡಬೇಕು ಊಟ ಮಾಡ್ತಾರೋ ಇಲ್ಲೋ. ನಮ್ಮ ಮನೆಯವ್ರಿಗೆ ಅಷ್ಟೊಂದು ಗೊತ್ತಾಗಲ್ಲ, ನಮ್ಮ ಮಾವರು ಗುರುಸ್ವಾಮಿಗಳಾಗಿರೋದ್ರಿಂದ ಅವ್ರು ಯಾವ ಥರ ಹೇಳ್ತಾರೋ ಆ ಥರ ಅವ್ರಿಗೂ ಸೇರಿಸಿ ಪಲಾವ್ ಮಾಡೋಣ ಅಂತ ಸ್ವಲ್ಪ ತರಕಾರಿ ಕ್ವಾಂಟಿಟಿ ಜಾಸ್ತಿ ಕಟ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ಈ ವಿಡಿಯೋ ಸ್ವಾಮಿಗಳು ಯಾತ್ರೆ ಹೋಗುವಂಥ ದಿನ, ಶಬರಿಮಲೆ ಯಾತ್ರೆಗೆ ಹೋಗುವಂಥ ದಿನ ಆಗಿರುತ್ತೆ. ನನಗೇನೆಂದರೆ ನಾನು ಎದ್ದೊಳ್ಬೇಕು ಎದ್ದೊಳುವಾಗನೇ ಮಧುರನೂ ಎದ್ದೇಳ್ಸೋಕ್ಕಾಗಲ್ಲ, ಮಲ್ಕೊಂಡ್ಲಿ ಮತ್ತು ಅಲ್ಲಿ ಹಾಸ್ಟ್ಲಲ್ಲಿ ಬೇಗನೆ ಎಬ್ಬರಿಸಿರ್ತಾರೆ ನಾಲ್ಕು ಗಂಟೆಗೆ ಐದು ಗಂಟೆಗೆಲ್ಲ, ಇಲ್ಲಾದರೂ ಮಲಗಲಿ ಅನ್ನೋದೊಂದು ಇಂಟೆನ್ಷನ್ನು. ಮಧುರಾಗೆ.
ಎದ್ದು ಎದ್ದ ತಕ್ಷಣ ಅವಳು ಕೂಡ ಸುಮ್ಮನೆ ಇರಲ್ಲ, ಎಷ್ಟು ಕೆಲಸ ಮಾಡಿಕೊಡ್ತಾಳೆ. ಅವ್ರಲ್ಲಿ ಅವಳಿರೋದ್ರಿಂದ ನನಗಂತೂ ತುಂಬ ಎಲ್ಪ್ ಆಗ್ತಾಯಿದೆ. ಯಾವುದೇ ಅಡುಗೆ ಕೆಲಸದಲ್ಲಾಗಿರ್ಬೋದು, ನೀರು, ಕಸ, ಮುಸುರೆ, ಬಟ್ಟೆ ತೊಳೆಯೋದಾಗಿರ್ಬೋದು, ಎಲ್ಲ ಪ್ರತಿ ಒಂದೂ ಚಾಚು ತಪ್ಪದೆ ಎಲ್ಲ ಕೆಲಸನೂ ಅವಳೇ ಮಾಡ್ಕೊಂಡು ಹೋಗ್ತಾಳೆ. ಹಂಗಾಗಿ ಆಮೇಲೆ ನೋಡ್ಕೊಂಡ್ರಾಯ್ತು, ಅವಳನ್ನ ಎಬ್ಬಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ನಾನೇ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಪಲಾವ್ಗೆ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಮಸಾಲೆ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಇದು ಈಗ ತಾನೇ ಟೀಗೆ ಇಟ್ಟಿದ್ದೀವಿ. ಯಾಕಪ್ಪ ಅಂತೇಳಿದರೆ ಟೀ ಕುಡಿಯೋಷ್ಟೊತ್ತಿಗೆ ಈಗ ಸುಮಾರು ಒಂದು ಒಂಬತ್ತು ಗಂಟೆ ಆಗಿದೆ, ಇನ್ನೂ ಊಟ ಏನೂ ಇಲ್ಲ. ನಾನು ಕೂಡ ಈ ಈ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇನ್ನು ಮಧುರ, ವೇದು ಪಾಪು ಎಲ್ಲರೂ ರೆಡಿಯಾಗಿದ್ದಾರೆ. ವೇದು ಪಾಪುನೂ ಎಬ್ಬರಿಸ್ಬಿಟ್ಟು ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿ ಅವ್ನು ಅವಳು ಅವನನ್ನು ಕೂಡ ಮಧುರನೇ ರೆಡಿ ಮಾಡಿದ್ದಾಳೆ. ಇನ್ನು ಪೂಜೆ ಎಲ್ಲ ಮುಗ್ದಿದೆ. ನನ್ನ ಬೆಳಗ್ಗೆನೇ ಪೂಜೆ ಆಗಿತ್ತು. ಕಾರು ಕೂಡ ರೆಡಿ ಮಾಡೋಕ್ಕೆ ಬಂದಿದ್ದಾರೆ ನಮ್ಮ ಮಗ ಇವನು, ನಮ್ಮ ಮಾವನ ಮಗ ಇವನು ಮತ್ತು ನಮ್ಮ ಮಾವರು ಎಲ್ಲ ಸೇರಿಬಿಟ್ಟು ರೆಡಿ ಮಾಡಿದ್ದಾರೆ ಮೂರು ಜನನೂ. ಇನ್ನು ಅಯ್ಯಪ್ಪ ಸ್ವಾಮಿ ಫೋಟೋ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಒಳಗಡೆ ಬಾಗಿಲು ಪೂಜೆ ಮಾಡಿಬಿಟ್ಟು ಮನೆಯಿಂದ ಅವರು ಹೋಗೋಂಥದ್ದಲ್ವ, ಹಾಗಾಗಿ ಕಾರ್ ಪೂಜೆಗೆ ಮತ್ತು ಬಾಗಿಲು ಪೂಜೆಗೆ ಎಲ್ಲನೂ ಹೊರಗಡೆ ತಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಸ್ನಾನ ಮುಗಿಸಿ ಬರ್ತಾರೆ ಸ್ವಾಮಿಯವ್ರ ಒಳಗೆ. ತಣ್ಣೀರು ಸ್ನಾನ ಸ್ನಾನನೇ ಇವಾಗಲೂ ಕೂಡ. ಕೆಲವೊಬ್ಬರು ಯಾತ್ರೆಗೆ ಹೊರಡೋ ದಿನದಲ್ಲಿ ಇದು ಬಿಸಿ ನೀರು ಸ್ನಾನ ಕೂಡ ಮಾಡ್ತಾರೆ. ಇವರೇನಿಲ್ಲ, ತಣ್ಣೀರು ಸ್ನಾನನೇ ಮಾಡ್ಕೊತಾರೆ ನಮ್ಮ ಸ್ವಾಮಿಗಳು. ಇವಾಗ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಅಪ್ಪ, ಅಮ್ಮ, ಅತ್ತಿಗೆ, ಅಣ್ಣಾರಿಗೆ ಎಲ್ಲರಿಗೂ ನಮಸ್ಕಾರ ಮಾಡಿ ಹೊರಡ್ತಾರೆ ಮನೆಯಿಂದ. ಎಲ್ಲನೂ ರೆಡಿ ಇರೋದ್ರಿಂದ ಸುಮ್ಮನೆ ಊದುಕಡ್ಡಿ ಹಚ್ಚಿ ಬೆಳಗ್ಗೆ ಹೋಗ್ತಾ ಇದ್ದಾರೆ. ದೀಪ ಹಚ್ಚಿದ್ದು ಹಂಗೆ ಇರುತ್ತೆ. ಬೆಳಗ್ಗೆ ಸಾಯಂಕಾಲ ಇನ್ನೇನು ಪೂಜೆ ಮಾಡ್ತಾನೆ ಇರ್ತೀವಲ್ಲ, ಹಾಗಾಗಿ ದೀಪ ಏನು ಕೆಟ್ಟಿರಲ್ಲ. ಇವಾಗ ಬಂದು ಗಂಧ ಎಲ್ರಿಗೂ ಇಡೋಕ್ಕೆ ಮತ್ತು ಅವರು ಕೂಡ ಇಟ್ಕೊಂಡಿದ್ದೀರಾ ಅಂತ ಕೇಳಿದರು. ನಾವು ಇಲ್ಲ ಅಂತ ಹೇಳಿದ್ವಿ. ನನಗೆ ಗಂಧ ಇಟ್ಟುಬಿಟ್ಟು ಅಭ್ಯಾಸ ಇಲ್ಲ, ಹಂಗಾಗಿ ಸ್ವಾಮಿಯವ್ರು ಇಟ್ಕೊಂಡ್ಬಿಟ್ಟು ಅದಾದ ನಂತರ ನನಗೂ ಮಧುರಕ್ಕೂ ಎಲ್ರಿಗೂ ಇಡ್ತೀನಿ ನಾನೇ ಅಂತ ಹೇಳಿದರು. ಗಂಧ ಇಟ್ಕೊಬೇಕು ಅಂತ ಹೇಳ್ತಾರೆ, ಬಟ್ ನಮಗೆ ಅಭ್ಯಾಸ ಇಲ್ಲ. ಇವಾಗ ತಾನೇ ಪೂಜೆ ಎಲ್ಲ ಶುರುವಾಯಿತು. ನಮ್ಮ ಮನೆಯಲ್ಲಿ ಸ್ವಾಮಿಗಳು ಹೋಗೋ ದಿನ ಕೂಡ ಇದೇ ಥರ ಹೋಗ್ಬೇಕಾದ್ರೆ ಮಾಲೆ ಹಾಕ್ಕೊಂಬರೋಕೆ ಏನು ಪೂಜೆ ಮಾಡೋಗಿರ್ತಾರೆ. ಮತ್ತು ಇರುಮುಡಿ ಕಟ್ಟಿ ಇರುಮುಡಿ ಕಟ್ಕೊಂಡು ಹೋಗೋಂಥ ದಿನವೂ ಇದೇ ಥರ ಬಾಗಿಲು ಪೂಜೆ ಮಾಡ್ತಾರೆ. ಇನ್ನು ನಮ್ಮ ಅಜ್ಜಿ ಮುಂದೆ ನಿಂತ್ಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಅವತ್ತು ಅವ್ರು ಹಾಸ್ಪಿಟ್ಲಲ್ಲಿದ್ದರು, ಇದ್ದಿಲ್ಲ. ಹಾಗಾಗಿ ಇವತ್ತು ಮುಂದೆ ನಿಂತ್ಕೊಂಡು ಎಲ್ಲರ ಹತ್ರನೂ ಪೂಜೆ ಮಾಡಿಸ್ತಾ ಇದ್ದಾರೆ. ನಮಗೆಲ್ರಿಗೂ ಕಾಲಿಗೆಲ್ಲ ಬಿದ್ದು ನಮ್ಮ ಆಶೀರ್ವಾದ, ಮನೆಗಳವರ ಆಶೀರ್ವಾದ ಎಲ್ಲ ತಗೊಂಡ್ರು ಸ್ವಾಮಿಗಳು. ಅದೆಲ್ಲ ಮುಗಿದ ನಂತರ ಇಲ್ಲಿ ಬಾಗಿಲು ಪೂಜೆ ಮಾಡೋಕ್ಕೆ ಬಂದಿರೋ ಅಂಥದ್ದು.
ಬಾಗ್ಲ ಹತ್ರ ಇನ್ನು ಪೂಜೆ ಸಾಮಾನು ಅಂತಂದರೆ ಅರಶಿನ, ಕುಂಕುಮ ಎಲ್ಲನೂ ಇಟ್ಟಿರೋದ್ರಿಂದ ಇವಾಗ ಗಂಧ ಅಷ್ಟೇ ಅವರು ಬಾಗಿಲಿಗೆ ಸಮರ್ಪಣೆ ಮಾಡಿ ಹೂವು ಹಣ್ಣು ಎಲ್ಲನೂ ತಂದಿದ್ದೆ. ಬಾಳೆಹಣ್ಣು ಮಾತ್ರ ಹೊಸ್ಲ ಮೇಲೆ ಇಟ್ಬಿಟ್ಟು ಎಲ್ಲ ಕರ್ಪೂರ ಹಚ್ಕೊತಾ ಇದ್ದಾರೆ. ನಮ್ಮ ಮಾವ ಸ್ವಾಮಿಯವ್ರದ್ದು ಆಗಲೇ ಪೂಜೆ ಎಲ್ಲ ಮುಗಿದು ಅವರು ಹೊರಗಡೆ ಕಾರಲ್ಲಿ ಕಾಯ್ತಾ ಇದ್ದಾರೆ. ಇವಾಗ ಇವ್ರು ಅಷ್ಟೇ ಹೋಗೋವಂಥದ್ದು. ಹಾಗಾಗಿ ಸ್ವಲ್ಪ ಅವಸರ ಅವಸರ ಆಗ್ತಾಯಿದೆ. ಯಾಕಂದರೆ ಕಾಲೆ ಕಾರೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ದು, ಮತ್ತು ಇರುಮುಡಿ ಕಟ್ಟೋದಕ್ಕೆ ತಾಟ್ಪಲ್ ಮೇಲ್ಗಡೆ ಹಾಕಿರೋದು ಎಲ್ಲನೂ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಅವಸರ ಅವಸರ ಮಾಡ್ತಾಯಿದ್ದಾರೆ, ಬೇಗ ಬನ್ನಿ ಇರುಮುಡಿ ಕಟ್ಟೋದಕ್ಕೆ ಟೈಮ್ ಆಗುತ್ತೆ ಅಂತ. ಅಲ್ಲಿ ಕೂಡ ಇನ್ನೂ ಸುಮಾರು ಜನ ಇದ್ದಾರೆ. ಹಾಗಾಗಿ ಎಲ್ಲರೂ ಒಟ್ಟುಗೂಡಿ ಹೋಗಬೇಕಲ್ಲ, ಹಾಗಾಗಿ ಅವಸರ ಅವಸರ ಮಾಡ್ತಾಯಿದ್ದಾರೆ. ಗುರುಸ್ವಾಮಿಗಳು ಫೋನ್ ಮಾಡಿ ಕರೀತಾ ಇದ್ದಾರೆ. ಹಾಗಾಗಿ ಹೆಂಗೋ ಪೂಜೆ ಎಲ್ಲ ಮಾಡಿಕೊಂಡು ಹೊರಟರು. ಇನ್ನು ಇದನ್ನೆಲ್ಲ ಎತ್ತಿಟ್ಬಿಟ್ಟು ಒಳಗಡೆ ಎತ್ತಿಟ್ಟು ನಾವು ನಮ್ಮ ಅವ್ರ ಕಾರಲ್ಲಿ ಇನ್ನೊಂದು ಕಾರಲ್ಲಿ ಹೋಗ್ತೀವಿ. ನಾನು, ಮಧುರ, ನಮ್ಮ ಅಕ್ಕ ಎಲ್ಲರೂ ಹೋಗೋರೇನೆ, ನಮ್ಮ ಅಜ್ಜಿ, ನಮ್ಮ ಮಾವರು ಎಲ್ಲರೂ ಹೋಗಬೇಕು. ಇನ್ನು ಫಸ್ಟು ಸ್ವಾಮಿಯವ್ರನ್ನೆಲ್ಲ ಕಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಕಾರಲ್ಲಿ ಕೂರಿಸಿ ಕಳಿಸಿ ಅವ್ರಿಗೆ ಬಾಯ್ ಹೇಳಿದ್ದಾಯಿತು. ಇನ್ನು ಮತ್ತು ಮನೆಗೇನು ಬರಲ್ವಂತೆ, ಊಟ ಎಲ್ಲ ಮಾಡಿದ್ದು ಸುಮ್ಮನೆ ವೇಸ್ಟೇನೆ, ಏನು ಮಾಡೋದು ಏನು ಮಾಡೋದು ಅಂತ ಒಂದು ಇದಾಗ್ಬಿಟ್ಟಿದೆ. ಇನ್ನು ದೇವಸ್ಥಾನದ ಹತ್ರ ಬಂದ್ವಿ ನಾವೆಲ್ಲ ಮನೆ ಒಳಗಡೆ ಇಟ್ಬಿಟ್ಟು. ಇದು ನಮ್ಮೂರಿನ ರಾಮಲಿಂಗೇಶ್ವರ ಸೇ ದೇವಸ್ಥಾನ. ಇದೇ ನಾವು ಹಿಂದೆ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಎಲ್ಲ ನಡೆದಿತ್ತಲ್ಲ, ಇದೇ ದೇವಸ್ಥಾನದ್ದು. ತುಂಬ ಚೆನ್ನಾಗಿ ನಡೆಯುತ್ತೆ. ವರ್ಷವೂ ವಿಜೃಂಭಣೆಯಿಂದ ಆಚರಿಸ್ತೀವಿ ಈ ಜಾತ್ರೆನ. ಇನ್ನು ಕೆಲವು ಸ್ವಾಮಿಯವ್ರ ಹತ್ರ ಎಲ್ಲ ಇರುಮುಡಿ ಕಟ್ಟಿ ತುಪ್ಪದ ಕಾಯೆಲ್ಲ ಒಯ್ಸೋಂಥವ್ರು ಹಾಕ್ಸೋಂಥವ್ರು ಹಾಕಿಸ್ತಾಯಿದ್ರು. ನೋಡ್ತಾ ಇರ್ಬೋದು ಈ ರೀತಿ. ತುಂಬ ಅಂದರೆ ತುಂಬ ಜನ ಸೇರಿದ್ದಾರೆ. ಏನಿಲ್ಲ ಅಂದರೂ ಒಂದು ಐವತ್ತು ಜನ ಅರವತ್ತು ಜನ ಸ್ವಾಮಿಯರಿದ್ರು ಅನಿಸುತ್ತೆ. ಇಲ್ಲಿ ನಮ್ಮ ಅಕ್ಕ ನಮ್ಮ ಮಾವ ಕೂಡ ಬಂದಿದ್ದರು. ಅಂದರೆ ನಮ್ಮ ದೊಡ್ಡಪ್ಪನ ಮಗಳು, ಅವರ ಯಜಮಾನ್ರು ಅವರನ್ನು ಕೂಡ ಮಾತಾಡಿಸಿ, ನಮ್ಮ ದೊಡ್ಡಮ್ಮರನ್ನೆಲ್ಲ ಮಾತಾಡಿಸಿ, ನಮ್ಮ ಸ್ವಾಮಿಗಳು ಆಲ್ರೆಡಿ ಕೂತ್ಕೊಂಡು ರೆಡಿ ಆಗಿದ್ದಾರೆ. ತುಪ್ಪದ ಕಾಯೆಲ್ಲ ಇಟ್ಕೊಂಡು ಇರುಮುಡಿ ಕಟ್ಟುವಂಥ ಸಾಮಾನೆಲ್ಲ ಇಟ್ಟು ಇಟ್ಕೊಂಡು ಕೂತಿದ್ದಾರೆ. ಇವರೇನೆ ನಮ್ಮ ಸ್ವಾಮಿಯರು, ಮತ್ತು ಡ್ರೈವರ್ ಅಣ್ಣ, ಮತ್ತು ನಮ್ಮ ಮಾವ ಸ್ವಾಮಿ, ಮಗ ಸ್ವಾಮಿ, ಇಷ್ಟು ಜನ ನಮ್ಮ ನಮ್ಮ ಕಡೆಯಿಂದ. ಹಿಂಗೆ ಸುಮಾರು ಜನ ಇದ್ದಾರೆ. ಎಲ್ಲ ಸ್ವಾಮಿಗಳು ಒಟ್ಟುಗೂಡಿ ಒಟ್ಟಾರೆ ಹಿಂದೆ ಮುಂದೆ ಹೋಗುವಂಥದ್ದು. ಸ್ವಾಮಿಯರು ಒಂದೇ ವೆಹಿಕಲ್ಸ್ ಏನಲ್ಲ, ಅವ್ರವ್ರ ವೆಹಿಕಲ್ಸಲ್ಲಿ ಅವ್ರವ್ರು ಹೋಗುವಂಥದ್ದು. ಒಟ್ಟು ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಒಂಥರ ಏನೋ ಒಂಥರ ಜಾತ್ರೆ ಹಬ್ಬ ಅಂತ ಅನ್ನೋ ಫೀಲು. ಇಷ್ಟು ಜನ ಸ್ವಾಮಿಯರು ಕಲ್ ಕಲರ್ ಆಗಿರೋ ಸೀರೆ ಉಟ್ಕೊಂಡು ಮಿಂಚ್ತಾ ಇರೋ ಹೆಣ್ಮಕ್ಳು ಒಂಥರ ನೋಡೋಕ್ಕೆ ಚೆಂದ ಅನಿಸುತ್ತೆ. ಇನ್ನು ವೇದು ಪಾಪು ಕೈಯಲ್ಲಿ ಹಾಕಿಸ್ತಾ ಇದ್ದಾರೆ ತುಪ್ಪದ ಕಾಯಿನ ನಮ್ಮ ಸ್ವಾಮಿಗಳು.
ನಮ್ಮ ವೇದು ಪಾಪು ಅಂತೂ ತುಂಬ ಅಂದರೆ ತುಂಬ ಹಠ ಮಾಡ್ತಾ ಇದ್ದಾನೆ, ಅಂಗಡಿಗೆ ಹೋಗಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಅದಕ್ಕೇ ಫೋನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೆಂಗೋ ಇದು ಮಾಡಿದ್ದಾರೆ. ಇನ್ನು ತುಪ್ಪದ ಕಾಯೆಲ್ಲ ಹಾಕ್ಸಿದ್ರಲ್ಲ, ಹಂಗಾಗಿ ಕೈಯೆಲ್ಲ ತುಪ್ಪ ಆಗಿದೆ. ಅದನ್ನೇ ಬಾಯಾಗ ಇಟ್ಕೊತೀನಿ ಅಂತ ಹೋಗ್ತಾ ಇದ್ದಾನೆ, ಬೇಡ ಅಂತ ಹೇಳಿದರು. ಹಂಗಾಗಿ ಪೇ ಒಂದು ಪೇಪರೇ ಸಿಕ್ತು ಅಲ್ಲಿ, ಹಂಗಾಗಿ ಎಲ್ಲ ಕೈಯೆಲ್ಲ ಕ್ಲೀನ್ ಮಾಡಿದ್ವಿ. ಇನ್ನು ವೇದು ಪಾಪನ ಕರ್ಕೊಂಡು ನಾವು ಇಲ್ಲೇ ನಮ್ಮ ಸ್ವಾಮಿಯರ ಹತ್ರನೇ ಕೂತ್ಕೊಳ್ಳೋಣ ಅಂತ ಬಂದ್ವಿ. ಸ್ವಲ್ಪ ದೂರ ಕೂತಿದ್ವಿ, ಹಂಗಾಗಿ ಈ ಕಡೆ ಬಂದ್ವಿ. ಇವಾಗ ನಾವು ನಮ್ಮ ಮನೆಯಲ್ಲಿ ಎಷ್ಟು ಜ ಈ ತುಪ್ಪದ ಕಾಯಿ ಬಂದುಬಿಟ್ಟು ಬೇರೆಯವ್ರು ಕೊಟ್ಟಿರೋ ಅಂಥದ್ದು. ಯಾರೋ ಬರ್ಬೇಕಾದ್ರೆ ಹಾದಿಯಲ್ಲಿ ಅವ್ರ ಚೀಟಿಗಳನ್ನೆಲ್ಲ ಬರೆದು ಸ್ವಾಮಿಯರೇ ಹಿಂಗೆ ತುಪ್ಪದ ಕಾಯಿ ನಮ್ಮ ಹೆಸ್ರು ಹೇಳ್ಬಿಟ್ಟು ತಗೊಂಡೋಗಿ ಅಂತ ಹೇಳಿದ್ರಂತೆ. ಹಂಗಾಗಿ ಅವ್ರದ್ದು ಹೆಸರೆಲ್ಲ ಕೇಳ್ತಾ ನಮ್ಮ ಮನೆಯವರು ತುಪ್ಪದ ಕಾಯಿ ಒಳಗಡೆ ಎಲ್ಲನೂ ಹೆಸ್ರು ಹೇಳ್ತಾ ಗುರುಸ್ವಾಮಿಗಳ ಹತ್ರ ತುಪ್ಪದ ಕಾಯಿ ಎಲ್ಲ ರೆಡಿ ಮಾಡಿಸ್ಕೊಂಡ್ರು. ಇನ್ನು ನಾವು ನಮ್ಮ ಮನೇಲಿ ಎಷ್ಟು ಜನ ಬಂದಿದ್ದೀವಿ ಅಂದರೆ ನಾನು, ನಮ್ಮ ಅಕ್ಕರು, ಮೂರು ಜನ ಅಕ್ಕರು ಕೂಡ ಬಂದಿದ್ದಾರೆ. ನಮ್ಮ ಅಜ್ಜ, ಅಜ್ಜಿ, ನಮ್ಮ ಮಾ ತಂಗಿ ಇಷ್ಟು ಜನ ಬಂದೀವಿ. ಇದು ಪಾಪು, ಮಧುರ, ಇಷ್ಟು ಜನ ಬಂದಿದ್ದೀವಿ ನೋಡಿ. ಇನ್ನು ನಮ್ಮ ಮಾವನ ಮಗಳು, ನ ಇನ್ನೊಬ್ಬ ಮಾವ ಬಂದಿಲ್ಲ. ಯಾಕಪ್ಪ ಅಂದರೆ ಹೂವು ಕೊಯ್ದಿದ್ರು ಅವರು, ಹಾಗಾಗಿ ಹೂವು ಕಟ್ತಾ ಇದ್ದಾರೆ. ಇವಾಗ ತುಪ್ಪದ ಕಾಯೆಲ್ಲ ರೆಡಿ ಆಯಿತು, ಇರುಮುಡಿ ಕಟ್ಟುವಂಥ ಟೈಮು. ಇನ್ನು ಸ್ವಾಮಿಯರಿಗೆ ಊಟ ಏನೂ ಇಲ್ಲ, ಒಂದೇ ಸರಿ ದುರ್ಗದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲೇ ನಾವು ಭಿಕ್ಷೆ ಮಾಡ್ತೀವಿ ಅಂತ ಹೇಳಿದರು. ಇನ್ನು ಇರುಮುಡಿ ಕಟ್ಟಿ ಎಲ್ಲರೂ ರೆಡಿ ಆಗಿದೆ. ಎಲ್ಲ ಸ್ವಾಮಿಯರಿಗೂ ಕಟ್ಟಿ ಇದು ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ಗುರುಸ್ವಾಮಿಗಳು ಇಬ್ಬರೇ ಆಗಿರೋದ್ರಿಂದ ಸ್ವಲ್ಪ ಲೇಟೇ ಆಯಿತು. ಇವಾಗೊಂದು ಹನ್ನೆರಡೂವರೆ ಟೈಮು. ಎಲ್ಲ ಸ್ವಾಮಿಗಳಿಗೂ ಇರುಮುಡಿ ಏನು ಕಟ್ಟಿದ್ರು ಸ್ವಾಮಿಯರೆಲ್ಲ ಸ್ವಾಮಿಯರಿಗೂ ಎತ್ತಿ ಒರೆಸ್ತಾ ಇದ್ದಾರೆ. ಇವಾಗ ಅವ್ರಿಗೆ ತಲೆ ಮೇಲೆ ಇಟ್ಟ ನಂತರ ಎಲ್ಲರೂ ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾವು ನಮ್ಮ ಮನೆ ಕಡೆ ಹೋಗೋದು, ಅವರು ಅವರು ಯಾತ್ರೆ ಪಯಣನ ಮುಂದುವರ್ಸೋದು. ಹಂಗಾಗಿ ನಾನು ನಮ್ಮ ಸ್ವಾಮಿಯರಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡೆ. ಇನ್ನು ನಾನು ಕಾಲಿಗೆ ಬಿದ್ದಿರೋದು ನೋಡಿಬಿಟ್ಟು ವೇದು ಪಾಪು, ಅಮ್ಮ ನಾನೂ ಹಿಂಗೆ ಕಾಲಿಗೆ ಬೀಳ್ತೀನಿ ಅಂತ ಪಾಪು ಮಾ ಮುಗಿ ಅಂತ ಹೇಳ್ಬಿಟ್ಟು ವೇದು ಪಾಪು ಕೈಲೇನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನನ್ನ ಕಂದ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊಂತು ಅಂತ ಹೇಳ್ಬಿಟ್ಟು ಎಲ್ಲನೂ ಎಲ್ಲ ಸ್ವಾಮಿಗಳು. ಇನ್ನು ಮಧುರನೂ ಕಾಲಿಗೆ ಬೀಳ್ತಾ ಇದ್ಲು, ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ಲಲ್ವ, ಹಾಗಾಗಿ. ಇವ್ರು ಬಂದುಬಿಟ್ಟು ನಮ್ಮ ಮಾವ, ನಮ್ಮ ದೊಡ್ಡಮ್ಮ ಎಲ್ಲರೂ ಆಶೀರ್ವಾದ ಅಮ್ಮ ತಗೊಂಡು ಮಾಡಿದ ಮೇಲೆ ಹೊರಗಡೆ ಹೋಗಿ ಎಲ್ಲ ಸ್ವಾಮಿಗಳು ನಿಂತ್ಕೊಂತಾರೆ. ಇವಾಗ ಏನು ನೋಡ್ತಾ ಇರ್ಬೋದು, ಹೊರಗಡೆ ಕೂಡ ಬಂದಿದ್ದಾರೆ. ಎಷ್ಟು ಜನ ಅಂದರೆ ಒಂದು ಐನೂರರಿಂದ ಆರುನೂರು ಜನ ಸೇರಿದರು ಅನಿಸುತ್ತೆ, ಅಷ್ಟು ಜನ ಸೇರಿದರು. ಇನ್ನು ನಮ್ಮ ಅಜ್ಜಿನೂ ಕೂಡ ಎಲ್ಲ ಸ್ವಾಮಿಯರಿಗೂ ನಮಸ್ಕಾರ ಮಾಡ್ಕೊಂಡು ಬಂದು ಮಕ್ಕಳಿಗೆ ಹುಷಾರು, ಚೆನ್ನಾಗಿ ಹೋಗಿ ಬನ್ನಿ ಅಂತ ಹೇಳ್ತಾ ನಿಂತಿ ನಿಂತ್ಕೊಂಡಿದ್ದೀವಿ ಎಲ್ಲರೂ ಕೂಡ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಲಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಆರೋಗ್ಯ ಆಯುಷ್ಯ ಕೊಟ್ಟು ದೇವ್ರನ್ನ ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ತಾ, ನಮಗೂ ನಮ್ಮ ಮನೆಯವ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಪ್ಪ ಅಯ್ಯಪ್ಪ ಅಂತ ಹೇಳಿ ಹೋಗ್ಬಿಟ್ಟು ಒಂದು ಕಡೆ ಕೂತಿದ್ದೀವಿ, ಅವ್ರನ್ನೂ ಕೂಡ ಕಳ್ಸೋಣ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ, ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Thank you to all. Bye.